ಸ್ನೇಹಿತರೆ ನಮಸ್ಕಾರ. ನನ್ನ ಈ ವಿಡಿಯೋದಲ್ಲಿ ನಟ ನಿರ್ದೇಶಕ ಉಪೇಂದ್ರ ಅವರ UI ಸಿನಿಮಾ ಯಾಕೆ ನೋಡಬೇಕು ಅಂತ ಹೊರಟು ಒಂದು ಇದಕ್ಕೇನು 10 ಕಾರಣಗಳು ಯಾಕೆ ನೋಡಬೇಕು ಸಿನಿಮಾನ ಅಂತ ನಾನು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸೊ UI ಸಿನಿಮಾ ಈಗಾಗಲೇ ಟ್ರೈಲರ್ ಅಂದರೆ ವಾರ್ನರ್ ರಿಲೀಸ್ ಆಗಿದೆ. 2040ನೇ ಇಸ್ವಿನಲ್ಲಿ ಕತೆ ನಡೆಯುತ್ತೆ. ಅಂದರೆ ಬಹಳ ಮುಂದಿನ ದಿನಗಳ ಕಥೆಯನ್ನು ಈಗಲೇ ಊಹಿಸ್ಕೊಂಡು ನಟ ಮತ್ತು ನಿರ್ದೇಶಕರಾದ ಉಪೇಂದ್ರ ಅವರು ಈ ಸಿನಿಮಾದಲ್ಲಿ ಭಾಳ ಅದ್ಭುತವಾಗಿ ತರ್ತಿದ್ದಾರೆ ಅಂತ ನಮಗೆಲ್ಲ ಗೊತ್ತಾಗಿದೆ. ಡಿಸೆಂಬರ್ 20 ಶುಕ್ರವಾರ ಈಗಾಗಲೇ 6:30ಗೆ ಬೆಳಗ್ಗೆ ಶೋ ನಡೆಯುತ್ತೆ ಅಂತ ಅಂದ್ಬಿಟ್ಟು ಈಗಾಗಲೇ ಟಿಕೆಟ್ ಬುಕ್ಕಿಂಗ್ ಕೂಡ ಶುರುವಾಗಿ ಆಗಲೇ 6:30 ಶೋಗಳು ಭಾಳಷ್ಟು ಕಡೆ ಎಲ್ಲ ಕಡೆ ಬುಕ್ ಆಗೋಗ್ಬಿಟ್ಟಿದೆ. ಸೊ 10 ಕಾರಣಗಳಲ್ಲಿ ಮೊದಲನೇ 10ನೇ ಕಾರಣ ಏನು ಅಂತ ನೋಡೋಕೆ ಹೊರಟ್ರೆ ಅದು ಆ ನಟ ಉಪೇಂದ್ರ ಅವರೇ. 9ನೇ ಕಾರಣ ನೋಡೋಕೆ ಹೊರಟ್ರೆ ಅದು ಕೂಡ ಉಪೇಂದ್ರ ಅವರೇ. 8ನೇ ಕಾರಣ ನೋಡೋಕೆ ಹೊರಟ್ರೆ ಅದು ಕೂಡ ಉಪೇಂದ್ರ ಅವರೇ. 7, 6, 5, 4, 3, 2 ಮತ್ತು ಬಹುಮುಖ್ಯವಾಗಿ ಮೊದಲನೇ ಒಂದು ಕಾರಣ ಏನಕ್ಕೆ ನೋಡ್ಬೇಕು ನಾವು ಉಪೇಂದ್ರ ಅವರ UI ಸಿನಿಮಾ ಅಂದರೆ ಅದು ಕೂಡ ನಟ ಮತ್ತು ನಿರ್ದೇಶಕ ಉಪೇಂದ್ರ ಅವರೇ. ಯಾಕೆ ಅಂದರೆ ಉಪೇಂದ್ರ ಅವ್ರ ಸಿನಿಮಾ ನೋಡಬೇಕಂದ್ರೆ ಯಾವುದೇ ಕಾರಣಗಳು ಬೇಕಿಲ್ಲ, ಉಪೇಂದ್ರ ಅನ್ನುವ ಒಂದು ಹೆಸರೇ ಸಾಕು. ಅವ್ರ ಸಿನಿಮಾ ಮಾಡದೆ ಬುದ್ಧಿವಂತರಿಗೋಸ್ಕರ, ಅವರೇ ಬುದ್ಧಿವಂತರು. ಸೊ ಅವ್ರ ಸಿನಿಮಾ ಮಾಡೋದು ಬುದ್ಧಿವಂತರಿಗೋಸ್ಕರ. ಸೊ ಅವರು ಈ ಸಿನಿಮಾದಲ್ಲಿ ಬರೀ ಮೊದಲಿಂದ ಒಂದು ಮಾತು ಹೇಳ್ತಾರೆ, ಉಪೇಂದ್ರ ಅವ್ರ ಸಿನಿಮಾ ಅಂತಂದರೆ ಗ್ಯಾರಂಟಿ ಯಾವ್ದಾದ್ರು ಒಂದು ಹುಳ ಬಿಟ್ಟಿರ್ತಾರೆ, ಇಲ್ಲ ಇನ್ನೇನೋ ಒಂದು ಯೋಚನೆಗೆ ಹಚ್ಚಿರ್ತಾರೆ ಅಂತ. ಇದು ಹುಳ ಅಲ್ಲ, ಈ ಸಿನಿಮಾದಲ್ಲಿ ಅಂತಿಂಥ ಹುಳ ಅಲ್ಲ, ದೊಡ್ಡ ಡೈನೋಸಾರ್ನೇ ಬಿಟ್ಟಿರುವ ಎಲ್ಲ ಚಾನ್ಸಸ್ಸು ಇದೆ. ನಾವು ವಾರ್ನರ್ ನೋಡಿದ್ರೆ ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಗಳು ಬೇಡ, ನಟ ಮತ್ತು ನಿರ್ದೇಶಕ ಉಪೇಂದ್ರ ಅವರು ಅನ್ನೋ ಒಂದೇ ಒಂದು ಕಾರಣ ಸಾಕು ನಾವು UI ಸಿನಿಮಾನ ಶುಕ್ರವಾರನೇ ನೋಡಬೇಕು ಅನ್ನೋದಕ್ಕೆ ಅದೊಂದೇ ಕಾರಣ ಸಾಕು. ಇದೇ ಕಾರಣ ಇಟ್ಕೊಂಡ್ರೆ ಜಗತ್ತಿನ ಅಷ್ಟೇ ಅಲ್ಲ, ನಮ್ಮ ನಾಡಿನ ಅಷ್ಟೇ ಅಲ್ಲ, ನಮ್ಮ ದೇಶದ ಬಹುಮುಖ್ಯ ನಿರ್ದೇಶಕರು ಕಾಯ್ತಾ ಇರ್ತಾರೆ ಈ ಸಿನಿಮಾದಲ್ಲಿ ಉಪೇಂದ್ರ ಒಬ್ಬ ನಿರ್ದೇಶಕನಾಗಿ ಏನು ಹೇಳ್ಬೋದು ಅಂತ ಇಡೀ ಜಗತ್ತಲ್ಲೂ ಕೂಡ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಈ ರೀತಿಯಾದಂತಹ ಒಂದು ಅದ್ಭುತ ಪ್ರತಿಭೆ ನಟ ಮತ್ತು ನಿರ್ದೇಶಕ ಉಪೇಂದ್ರ ಅವರ ಸಿನಿಮಾ ಡಿಸೆಂಬರ್ 20 ಬರ್ತಿದೆ. ನಾನಂತೂ ಒಳ್ಳೆ ಯಾವುದೇ ಸಿನಿಮಾ ಬಂದರೂ ಕೂಡ ಮೊದಲನೇ ದಿನನೇ ಕನ್ನಡ ಸಿನಿಮಾನ ನೋಡೋದಕ್ಕೆ, ಥಿಯೇಟ್ರಲ್ಲೇ ನೋಡೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಎಲ್ಲ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ ಕನ್ನಡ ಚಲನಚಿತ್ರರಂಗನ ಪ್ರೋತ್ಸಾಹನ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಇದೇನೇನೋ ತುಂಬ ಏನೋ ಸೀರಿಯಸ್ ಆಗಿ ಹೇಳ್ತಾರೆ, 10 ಕಾರಣಗಳು ಕೊಡ್ಬೋದೇನೋ ಸತೀಶ್ ಅವರು ಅಂತ ಅಂದ್ಬಿಟ್ಟು ನೀವು ಈ ವಿಡಿಯೋನ ಕ್ಲಿಕ್ ಮಾಡಿ ನೋಡೋಕೆ ಬಂದಿರ್ತೀರ. ಸೊ ಆದರೂ ಕೂಡ ಇಲ್ಲಿ ಕಾರಣ ಹುಡ್ಕೋ ಅವಶ್ಯಕತೆನೇ ಇಲ್ಲ. ನಾನು ಭಾಳ ತಮಾಷೆಯಾಗಲ್ಲ, ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಸಿನಿಮಾ ನೋಡೋದಕ್ಕೆ ಯಾವುದೇ ಕಾರಣ ಬೇಕಿಲ್ಲ, ಆ ನಟ ಮತ್ತು ನಿರ್ದೇಶಕ ಉಪೇಂದ್ರ ಅವರೊಬ್ಬರೇ ಸಾಕು ಅಂತ ಹೇಳ್ತಾ ಸಿನಿಮಾನ ಎಲ್ಲರೂ ನೋಡಿ ಖುಷಿ ಪಡೋಣ, ಎಂಜಾಯ್ ಮಾಡೋಣ. ತಲೆಗೆಲ್ಲ ಡೈನೋಸರ್ ಬಿಡ್ಕೊಂಬಂದು ಏನು ಈ ಸಿನಿಮಾ ಮಾಡಿದಾರೆ ಉಪೇಂದ್ರ ಅಂತ ಆನಂತರ ಮಾತಾಡೋಣ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದ್ರು ಬೈಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ಬೈರಿ ಅಂತ ಹೇಳ್ತಾ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಉಪೇಂದ್ರ ಸಿನಿಮಾ ನೋಡಿದ್ಮೇಲೆ ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ. ನಮಸ್ಕಾರ.